ಮುಖದಲ್ಲಿನ ಸುಕ್ಕುಗಳು ಅಂದರೆ ರಿಂಕಲ್ಸ್ ವಯಸ್ಸಿನ ಸಹಜ ಲಕ್ಷಣವಾದರೂ ಸರಿಯಾದ ಜೀವನಶೈಲಿ, ಆಹಾರ ಮತ್ತು ಚರ್ಮದ ಆರೈಕೆಯಿಂದ ಅವುಗಳನ್ನು ಬಹುಮಟ್ಟಿಗೆ ಕಡಿಮೆ ಮಾಡಬಹುದು. ಇಲ್ಲಿವೆ ಮುಖದಲ್ಲಿನ ಸುಕ್ಕು ಕಡಿಮೆ ಮಾಡಲು ಸಹಾಯಕವಾಗುವ ಪ್ರಭಾವಿ ಟಿಪ್ಸ್ಗಳು. 1. ಸಾಕಷ್ಟು ನೀರು ಕುಡಿಯಿರಿ. ನೀರಿನ ಕೊರತೆಯಿಂದ ಚರ್ಮ ಒಣಗುತ್ತದೆ. ಇದರಿಂದ ಸುಕ್ಕುಗಳು ಹೆಚ್ಚು ಕಾಣಿಸುತ್ತವೆ. ದಿನಕ್ಕೆ ಕನಿಷ್ಠ 8ರಿಂದ 10 ಗ್ಲಾಸ್ ನೀರು ಕುಡಿಯುವ ಅಭ್ಯಾಸ ಬೆಳೆಸಿಕೊಳ್ಳಿ. ನೀರು ಚರ್ಮವನ್ನು ಒಳಗಿನಿಂದ ತೇವಾಂಶಯುಕ್ತವಾಗಿಡುತ್ತದೆ ಮತ್ತು ಚರ್ಮದ ಲವಚಿಕತೆಯನ್ನು ಹೆಚ್ಚಿಸುತ್ತದೆ. 2. ಸಮತೋಲನ ಆಹಾರ ಅತ್ಯಂತ ಮುಖ್ಯ. ನಿಮ್ಮ ಆಹಾರವೇ ನಿಮ್ಮ ಚರ್ಮದ ಪ್ರತಿಬಿಂಬ. ಹಸಿರು ತರಕಾರಿಗಳು, ಹಣ್ಣು ಅಂದರೆ ಪಪ್ಪಾಯಿ, ಕಿತ್ತಳೆ, ಸೇಬು, ಒಣ ಹಣ್ಣುಗಳು ಅಂದರೆ ಬಾದಾಮಿ, ವಾಲ್ನಟ್ ಇವುಗಳಲ್ಲಿ ಇರುವ ಆಂಟಿ ಆಕ್ಸಿಡೆಂಟ್ಗಳು ಚರ್ಮವನ್ನು ಯೌವನವಾಗಿಡುತ್ತವೆ. ವಿಟಮಿನ್ ಸಿ ಮತ್ತು ಇ ಸುಕ್ಕುಗಳನ್ನು ಕಡಿಮೆ ಮಾಡಲು ಬಹಳ ಸಹಾಯಕಾರಿ. 3. ಮುಖಕ್ಕೆ ನಿಯಮಿತ ಮಸಾಜ್ ಮಾಡಿ. ಪ್ರತಿದಿನ ರಾತ್ರಿ ಮಲಗುವ ಮೊದಲು ತೆಂಗಿನ ಎಣ್ಣೆ ಅಥವಾ ಆಲಿವ್ ಎಣ್ಣೆ ಅಥವಾ ಬಾದಾಮಿ ಎಣ್ಣೆಯಿಂದ ಮುಖವನ್ನು ಮೃದುವಾಗಿ ಮಸಾಜ್ ಮಾಡಿ. ಇದರಿಂದ ರಕ್ತ ಸಂಚಾರ ಹೆಚ್ಚಾಗಿ ಚರ್ಮದ ಕೋಶಗಳು ಪುನರುಜ್ಜೀವನಗೊಳ್ಳುತ್ತವೆ. 4. ಅಲೋವೆರಾ ಜೆಲ್ ಬಳಸಿ. ಅಲೋವೆರಾ ಚರ್ಮಕ್ಕೆ ನೈಸರ್ಗಿಕ ವರದಾನ. ಶುದ್ಧ ಅಲೋವೆರಾ ಜೆಲ್ ಅನ್ನು ಮುಖಕ್ಕೆ ಹಚ್ಚಿ 20 ನಿಮಿಷಗಳ ನಂತರ ತೊಳೆಯಿರಿ. ಇದು ಚರ್ಮವನ್ನು ತಂಪಾಗಿಸಿ ಸುಕ್ಕುಗಳ ಆಳವನ್ನು ಕಡಿಮೆ ಮಾಡುತ್ತದೆ. 5. ಸೂರ್ಯನ ತಾಪದಿಂದ ರಕ್ಷಣೆ. ಹೆಚ್ಚು ಸಮಯ ಸೂರ್ಯನ ಕಿರಣಗಳಿಗೆ ತುತ್ತಾದರೆ ಚರ್ಮ ಬೇಗ ವಯಸ್ಸಾಗುತ್ತದೆ. ಹೊರಗೆ ಹೋಗುವಾಗ ಸನ್ಸ್ಕ್ರೀನ್ ಬಳಸಿ, ಟೋಪಿ ಅಥವಾ ಛತ್ರಿ ಬಳಸುವುದು ಉತ್ತಮ. ಇದು ಚರ್ಮದ ಹಾನಿ ಮತ್ತು ಸುಕ್ಕುಗಳನ್ನು ತಡೆಯುತ್ತದೆ. 6. ಸರಿಯಾದ ನಿದ್ರೆ. ದಿನಕ್ಕೆ 7ರಿಂದ 8 ಗಂಟೆಗಳ ನಿದ್ರೆ ಚರ್ಮದ ಆರೋಗ್ಯಕ್ಕೆ ಅತ್ಯಗತ್ಯ. ನಿದ್ರೆಯ ಕೊರತೆಯಿಂದ ಚರ್ಮದ ಮೇಲೆ ಬೇಗ ಸುಕ್ಕುಗಳು ಮೂಡುತ್ತವೆ. ಸರಿಯಾದ ನಿದ್ರೆ ಚರ್ಮವನ್ನು ತಾಜಾ ಮತ್ತು ಪ್ರಕಾಶಮಾನವಾಗಿರಿಸುತ್ತದೆ. 7. ಧೂಮಪಾನ ಮತ್ತು ಮದ್ಯಪಾನ ತಪ್ಪಿಸಿ. ಧೂಮಪಾನ ಮತ್ತು ಮದ್ಯಪಾನ ಚರ್ಮದ ಕೊಲಾಜನ್ ಅನ್ನು ನಾಶಪಡಿಸುತ್ತವೆ. ಇದರಿಂದ ಚರ್ಮ ಸಡಿಲವಾಗಿ ಸುಕ್ಕುಗಳು ಬೇಗ ಬರುತ್ತವೆ. ಆರೋಗ್ಯಕರ ಚರ್ಮಕ್ಕಾಗಿ ಈ ಅಭ್ಯಾಸಗಳಿಂದ ದೂರವಿಡುವುದು ಉತ್ತಮ. 8. ಮನಸ್ಸಿನ ಒತ್ತಡ ಕಡಿಮೆ ಮಾಡಿ. ಅತಿಯಾದ ಒತ್ತಡ ಮತ್ತು ಚಿಂತೆ ಮುಖದ ಮೇಲಿನ ಸ್ಪಷ್ಟವಾಗಿ ಕಾಣುತ್ತದೆ. ಧ್ಯಾನ, ಯೋಗ, ಪ್ರಾರ್ಥನೆ ಅಥವಾ ನಿಮಗೆ ಇಷ್ಟವಾದ ಕೆಲಸಗಳಲ್ಲಿ ತೊಡಗಿಸಿಕೊಳ್ಳುವುದರಿಂದ ಮನಸ್ಸು ಶಾಂತವಾಗುತ್ತದೆ ಮತ್ತು ಚರ್ಮವು ಸುಂದರವಾಗಿರುತ್ತದೆ.
ಕೊನೆಯ ಮಾತು: ಸುಕ್ಕುಗಳು ಸಂಪೂರ್ಣವಾಗಿ ಹೋಗದಿದ್ದರೂ ನಿಯಮಿತ ಆರೈಕೆ ಮತ್ತು ಆರೋಗ್ಯಕರ ಜೀವನ ಶೈಲಿಯಿಂದ ಅವುಗಳನ್ನು ಖಂಡಿತವಾಗಿಯೂ ಕಡಿಮೆ ಮಾಡಬಹುದು. ಸ್ವಲ್ಪ ಸಹನೆ ಮತ್ತು ಶಿಸ್ತಿನಿಂದ ನಿಮ್ಮ ಮುಖದ ಯೌವನವನ್ನು ಕಾಪಾಡಿಕೊಳ್ಳಿ. ಇದಿಷ್ಟು ಈ ವಿಡಿಯೋದ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲ್ Infirmative Kannada 222 ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching.